ಐವತ್ತು ದ್ವಿರುಕ್ತಿ ಪದಗಳನ್ನು ನೋಡೋಣ. ಒಂದು, ಮೆಲ್ಲ ಮೆಲ್ಲನೆ. ಎರಡು, ಹೌದೌದು. ಮೂರು, ಈಗೀಗ. ನಾಲ್ಕು, ಊರೂರು. ಐದು, ಒಂದೊಂದು. ಆರು, ಮೊತ್ತ ಮೊದಲು. ಏಳು, ತುತ್ತ ತುದಿ. ಎಂಟು, ಇರುಳಿರುಳು. ಒಂಬತ್ತು, ನಟ್ಟ ನಡುವೆ. ಹತ್ತು, ಓಡೋಡು. ಮೆಲ್ಲ ಮೆಲ್ಲನೆ, ಹೌದೌದು, ಈಗೀಗ, ಊರೂರು, ಒಂದೊಂದು, ಮೊತ್ತ ಮೊದಲು, ತುತ್ತ ತುದಿ, ಇರುಳಿರುಳು, ನಟ್ಟ ನಡುವೆ, ಓಡೋಡು. ಹನ್ನೊಂದು, ಬೇಗ ಬೇಗ. ಹನ್ನೆರಡು, ಓಡಿ ಓಡಿ. ಹದಿಮೂರು, ಕಷ್ಟ ಕಷ್ಟ. ಹದಿನಾಲ್ಕು, ದೊಡ್ಡ ದೊಡ್ಡ. ಹದಿನೈದು, ನಿಲ್ಲು ನಿಲ್ಲು. ಹದಿನಾರು, ಎಲೆ ಎಲೆ. ಹದಿನೇಳು, ಕಳ್ಳ ಕಳ್ಳ. ಹದಿನೆಂಟು, ಮನೆ ಮನೆ. ಹತ್ತೊಂಬತ್ತು, ಸರಸರ. ಇಪ್ಪತ್ತು, ಬೇರೆ ಬೇರೆ. ಬೇಗ ಬೇಗ, ಓಡಿ ಓಡಿ, ಕಷ್ಟ ಕಷ್ಟ, ದೊಡ್ಡ ದೊಡ್ಡ, ನಿಲ್ಲು ನಿಲ್ಲು, ಎಲೆ ಎಲೆ, ಕಳ್ಳ ಕಳ್ಳ, ಮನೆ ಮನೆ, ಸರಸರ, ಬೇರೆ ಬೇರೆ. ಇಪ್ಪತ್ತೊಂದು, ಗುಡುಗುಡು. ಇಪ್ಪತ್ತೆರಡು, ಬನ್ನಿ ಬನ್ನಿ. ಇಪ್ಪತ್ತ್ಮೂರು, ಬೇಡ ಬೇಡ. ಇಪ್ಪತ್ತ್ನಾಲ್ಕು, ಇಲ್ಲ ಇಲ್ಲ. ಇಪ್ಪತ್ತೈದು, ದಿನ ದಿನ. ಇಪ್ಪತ್ತಾರು, ಕೋಟಿ ಕೋಟಿ. ಇಪ್ಪತ್ತೇಳು, ನಡೆ ನಡೆ. ಇಪ್ಪತ್ತೆಂಟು, ಹೆಚ್ಚು ಹೆಚ್ಚು. ಇಪ್ಪತ್ತೊಂಬತ್ತು, ಗರಿ ಗರಿ. ಮೂವತ್ತು, ಕಣ ಕಣ.
ಗುಡುಗುಡು, ಬನ್ನಿ ಬನ್ನಿ, ಬೇಡ ಬೇಡ, ಇಲ್ಲ ಇಲ್ಲ, ದಿನ ದಿನ, ಕೋಟಿ ಕೋಟಿ, ನಡೆ ನಡೆ, ಹೆಚ್ಚು ಹೆಚ್ಚು, ಗರಿ ಗರಿ, ಕಣ ಕಣ. ಮೂವತ್ತೊಂದು ಅಕಟಕಟ, ಮೂವತ್ತೆರಡು ಅಡಿಗಡಿಗೆ, ಮೂವತ್ತ್ಮೂರು ಒಳಗೊಳಗೆ, ಮೂವತ್ತ್ನಾಲ್ಕು ಬಟ್ಟ ಬಯಲು, ಮೂವತ್ತೈದು ನುಗ್ಗು ನುರಿ, ಮೂವತ್ತಾರು ಬಗ್ಗುಬಡಿ, ಮೂವತ್ತೇಳು ಕೊನೆ ಕೊನೆಗೆ, ಮೂವತ್ತೆಂಟು ಮಟ್ಟ ಮಧ್ಯಾಹ್ನ, ಮೂವತ್ತೊಂಬತ್ತು ಅಚ್ಚ ಹಸಿರು, ನಲವತ್ತು ಕುದಿ ಕುದಿದು. ಅಕಟಕಟ, ಅಡಿಗಡಿಗೆ, ಒಳಗೊಳಗೆ, ಬಟ್ಟ ಬಯಲು, ನುಗ್ಗು ನುರಿ, ಬಗ್ಗುಬಡಿ, ಕೊನೆ ಕೊನೆಗೆ, ಮಟ್ಟ ಮಧ್ಯಾಹ್ನ, ಅಚ್ಚ ಹಸಿರು, ಕುದಿ ಕುದಿದು. ನಲವತ್ತೊಂದು ಸುಡು ಸುಡು, ನಲವತ್ತೆರಡು ಯುಗ ಯುಗ, ನಲವತ್ತ್ಮೂರು ಸಲ ಸಲ, ನಲವತ್ತ್ನಾಲ್ಕು ಸಾಲು ಸಾಲು, ನಲವತ್ತೈದು ಸಾಕು ಸಾಕು, ನಲವತ್ತಾರು ಬಣ್ಣ ಬಣ್ಣ, ನಲವತ್ತೇಳು ದೇಶ ದೇಶ, ನಲವತ್ತೆಂಟು ದಳ ದಳ, ನಲವತ್ತೊಂಬತ್ತು ಶಿವ ಶಿವ, ಐವತ್ತು ಕಣ ಕಣ. ಸುಡು ಸುಡು, ಯುಗ ಯುಗ, ಸಲ ಸಲ, ಸಾಲು ಸಾಲು, ಸಾಕು ಸಾಕು, ಬಣ್ಣ ಬಣ್ಣ, ದೇಶ ದೇಶ, ದಳ ದಳ, ಶಿವ ಶಿವ, ಕಣ ಕಣ.
ಐವತ್ತು ಜೋಡು ನುಡಿಗಳನ್ನು ನೋಡೋಣ. ಒಂದು ಹಣ್ಣು ಹಂಪಲು, ಹಣ್ಣು ಹಂಪಲು. ಎರಡು ಕಸ ಕಡ್ಡಿ, ಕಸ ಕಡ್ಡಿ. ಮೂರು ಅವಳಿ ಜವಳಿ, ಅವಳಿ ಜವಳಿ. ನಾಲ್ಕು ವೇಷಭೂಷಣ, ವೇಷಭೂಷಣ. ಐದು ನೋವು ನಲಿವು, ನೋವು ನಲಿವು. ಆರು ಅಂದ ಚಂದ, ಅಂದ ಚಂದ. ಏಳು ಅಕ್ಕಪಕ್ಕ, ಅಕ್ಕ ಪಕ್ಕ. ಎಂಟು ಕಾಡು ನಾಡು, ಕಾಡು ನಾಡು. ಒಂಬತ್ತು ಅರೆಬರೆ, ಅರೆಬರೆ. ಹತ್ತು ಕಾಡು ಮೇಡು, ಕಾಡು ಮೇಡು. ಹನ್ನೊಂದು ಅಚ್ಚುಮೆಚ್ಚು, ಅಚ್ಚುಮೆಚ್ಚು. ಹನ್ನೆರಡು ಆದಿ ಅಂತ್ಯ, ಆದಿ ಅಂತ್ಯ. ಹದಿಮೂರು ಗೆಡ್ಡೆ ಗೆಣಸು, ಗೆಡ್ಡೆ ಗೆಣಸು. ಹದಿನಾಲ್ಕು ಕನಸು ನನಸು, ಕನಸು ನನಸು. ಹದಿನೈದು ತಲೆಗಿಲೆ, ತಲೆಗಿಲೆ. ಹದಿನಾರು ಆಚಾರ ವಿಚಾರ, ಆಚಾರ ವಿಚಾರ. ಹದಿನೇಳು ಅಡ್ಡಾದಿಡ್ಡಿ, ಅಡ್ಡಾದಿಡ್ಡಿ. ಹದಿನೆಂಟು ಕಪ್ಪ ಕಾಣಿಕೆ, ಕಪ್ಪ ಕಾಣಿಕೆ. ಹತ್ತೊಂಬತ್ತು ಓದು ಬರಹ, ಓದು ಬರಹ. ಇಪ್ಪತ್ತು ಬೇವು ಬೆಲ್ಲ, ಬೇವು ಬೆಲ್ಲ. ಇಪ್ಪತ್ತೊಂದು ಉಡುಗೆ ತೊಡುಗೆ, ಉಡುಗೆ ತೊಡುಗೆ. ಇಪ್ಪತ್ತೆರಡು ಆಸ್ತಿ ಅಂತಸ್ತು. ಇಪ್ಪತ್ತ್ಮೂರು ಕೂಲಿ ನಾಲಿ, ಕೂಲಿ ನಾಲಿ. ಇಪ್ಪತ್ತ್ನಾಲ್ಕು ದಿಕ್ಕು ದೆಸೆ, ದಿಕ್ಕು ದೆಸೆ. ಇಪ್ಪತ್ತೈದು ದವಸ ಧಾನ್ಯ. ಇಪ್ಪತ್ತಾರು ಬೆಟ್ಟ ಗುಡ್ಡ, ಬೆಟ್ಟ ಗುಡ್ಡ. ಇಪ್ಪತ್ತೇಳು ಸಿಹಿ ಕಹಿ, ಸಿಹಿ ಕಹಿ. ಇಪ್ಪತ್ತೆಂಟು ಕಾಳು ಕಡ್ಡಿ, ಕಾಳು ಕಡ್ಡಿ. ಇಪ್ಪತ್ತೊಂಬತ್ತು ಹುಳು ಹುಪ್ಪಟೆ, ಹುಳು ಹುಪ್ಪಟೆ. ಮೂವತ್ತು ಮನೆ ಮಠ, ಮನೆ ಮಠ. ಮೂವತ್ತೊಂದು ನಡೆ ನುಡಿ, ನಡೆ ನುಡಿ. ಮೂವತ್ತೆರಡು ಹಾದಿ ಬೀದಿ, ಹಾದಿ ಬೀದಿ. ಮೂವತ್ತ್ಮೂರು ಹಣಕಾಸು, ಹಣಕಾಸು. ಮೂವತ್ತ್ನಾಲ್ಕು ತಿಂಡಿ ತೀರ್ಥ, ತಿಂಡಿ ತೀರ್ಥ. ಮೂವತ್ತೈದು ಆಳು ಕಾಳು, ಆಳು ಕಾಳು. ಮೂವತ್ತಾರು ತಿಂಡಿ ತಿನಿಸು, ತಿಂಡಿ ತಿನಿಸು. ಮೂವತ್ತೇಳು ಮೇಲೆ ಕೆಳಗೆ, ಮೇಲೆ ಕೆಳಗೆ. ಮೂವತ್ತೆಂಟು ಅದಲು ಬದಲು, ಅದಲು ಬದಲು. ಮೂವತ್ತೊಂಬತ್ತು ರೀತಿ ನೀತಿ, ರೀತಿ ನೀತಿ. ನಲವತ್ತು ಅತ್ತ ಇತ್ತ, ಅತ್ತ ಇತ್ತ.
ನಲವತ್ತೊಂದು ರೆಂಬೆ ಕೊಂಬೆ, ರೆಂಬೆ ಕೊಂಬೆ. ನಲವತ್ತೆರಡು ಅರಳು ಮರಳು, ಅರಳು ಮರಳು. ನಲವತ್ತ್ಮೂರು ಮಾತುಕತೆ, ಮಾತುಕತೆ. ನಲವತ್ತ್ನಾಲ್ಕು ಆಸ್ತಿ ಪಾಸ್ತಿ, ಆಸ್ತಿ ಪಾಸ್ತಿ. ನಲವತ್ತೈದು ಮಳೆ ಬೆಳೆ, ಮಳೆ ಬೆಳೆ. ನಲವತ್ತಾರು ಗುಡಿಗೋಪುರ, ಗುಡಿ ಗೋಪುರ. ನಲವತ್ತೇಳು ಮಾನ ಮರ್ಯಾದೆ, ಮಾನ ಮರ್ಯಾದೆ. ನಲವತ್ತೆಂಟು ಜಾತಿಗೀತಿ, ಜಾತಿಗೀತಿ. ನಲವತ್ತೊಂಬತ್ತು ಗೊತ್ತು ಗುರಿ, ಗೊತ್ತು ಗುರಿ. ಐವತ್ತು ಜನಜಾತ್ರೆ, ಜನಜಾತ್ರೆ.
ಐವತ್ತು ಅನುಕರಣಾವ್ಯಯ ಪದಗಳನ್ನು ನೋಡೋಣ. ಒಂದು ಪಟ ಪಟ, ಪಟ ಪಟ. ಎರಡು ಜುಳು ಜುಳು, ಜುಳು ಜುಳು. ಮೂರು ಸರಸರನೆ, ಸರಸರನೆ. ನಾಲ್ಕು ಗಡಗಡನೆ, ಗಡಗಡನೆ. ಐದು ಗರಗರ, ಗರಗರ. ಆರು ಗಳಗಳನೆ, ಗಳಗಳನೆ. ಏಳು ಗಿರಗಿರನೆ, ಗಿರಗಿರನೆ. ಎಂಟು ಪರಪರ, ಪರಪರ. ಒಂಬತ್ತು ಢವ ಢವ, ಢವ ಢವ. ಹತ್ತು ಬಣ ಬಣ, ಬಣ ಬಣ. ಹನ್ನೊಂದು ದಬ ದಬ, ದಬ ದಬ. ಹನ್ನೆರಡು ಘಮ ಘಮ, ಘಮ ಘಮ. ಹದಿಮೂರು ಮೀರ ಮೀರ, ಮೀರ ಮೀರ. ಹದಿನಾಲ್ಕು ಥಳ ಥಳ, ಥಳ ಥಳ. ಹದಿನೈದು ರಗರಗನೆ, ರಗರಗನೆ. ಹದಿನಾರು ರಪ ರಪ, ರಪ ರಪ. ಹದಿನೇಳು ಜಳ ಜಳ, ಜಳ ಜಳ. ಹದಿನೆಂಟು ಗುನು ಗುನು, ಗುನು ಗುನು. ಹತ್ತೊಂಬತ್ತು ಜಿಗಿ ಜಿಗಿ, ಜಿಗಿ ಜಿಗಿ. ಇಪ್ಪತ್ತು ಡಳ ಡಳ. ಇಪ್ಪತ್ತೊಂದು ಕಿರಿಕಿರಿ, ಕಿರಿಕಿರಿ. ಇಪ್ಪತ್ತೆರಡು ಧಗ ಧಗ, ಧಗ ಧಗ. ಇಪ್ಪತ್ತ್ಮೂರು ಗುಜು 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 ಗುಜು. ಇಪ್ಪತ್ತ್ನಾಲ್ಕು ಚಟ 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 ಚಟ. ಇಪ್ಪತ್ತೈದು ಲಕ ಲಕ. ಇಪ್ಪತ್ತಾರು ಚೂರು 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 ಚೂರು. ಇಪ್ಪತ್ತೇಳು ಢಣ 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 ಢಣ. ಇಪ್ಪತ್ತೆಂಟು ಚುಮು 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 ಚುಮು. ಇಪ್ಪತ್ತೊಂಬತ್ತು ದಡ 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 ದಡ. ಮೂವತ್ತು ಜಗ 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 ಜಗ. ಮೂವತ್ತೊಂದು ಜಿಟ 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 ಜಿಟ. ಮೂವತ್ತೆರಡು ವಟ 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 ವಟ. ಮೂವತ್ತ್ಮೂರು ಗುಡು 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 ಗುಡು. ಮೂವತ್ತ್ನಾಲ್ಕು ಗುಸು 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 ಗುಸು. ಮೂವತ್ತೈದು ಮಿಣಿ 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 ಮಿಣಿ. ಮೂವತ್ತಾರು ಕರ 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 ಕರ. ಮೂವತ್ತೇಳು ಸಿಮಿ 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 ಸಿಮಿ. ಮೂವತ್ತೆಂಟು ತಟ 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 ತಟ. ಮೂವತ್ತೊಂಬತ್ತು ರೊಯ್ಯನೆ ರೊಯ್ಯನೆ. ನಲವತ್ತು ಸುಯ್ಯನೆ ಸುಯ್ಯನೆ. ನಲವತ್ತೊಂದು ಧಿಗಿಲನೆ ಧಿಗಿಲನೆ. ನಲವತ್ತೆರಡು ಝಣ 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 ಝಣ. ನಲವತ್ತ್ಮೂರು ಟಪ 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 ಟಪ. ನಲವತ್ತ್ನಾಲ್ಕು ಹರ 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 ಹರ. ನಲವತ್ತೈದು ತೊಕ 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 ತೊಕ. ನಲವತ್ತಾರು ಚಿಟ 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 ಚಿಟ. ನಲವತ್ತೇಳು ಥೈ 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 ಥೈ. ನಲವತ್ತೆಂಟು ಪಕ ಪಕನೆ ಪಕ ಪಕನೆ. ನಲವತ್ತೊಂಬತ್ತು ಫಳ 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 ಫಳ. ಐವತ್ತು ಮಟ ಮಟ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.